ಭಾಳ ಖುಷಿ ಆಗೈತೆ ರೀ. ನಂದೊಂದು ನಾಲ್ಕು ವರ್ಷದ ಸತತ ಪ್ರಯತ್ನ ಮತ್ತು ಪರಿಶ್ರಮದಿಂದ ಇದು ರಿಸಲ್ಟ್ ಬಂದಿದ್ದು ಭಾಳ ಖುಷಿ ಆಗ್ಯದ ನನಗಷ್ಟೇ ಅಲ್ಲ, ನಂದು ಫುಲ್ ಫ್ಯಾಮ್ಲಿ ಅವ್ರಿಗೆ, ನಮ್ಮ ಪಪ್ಪ ಮಮ್ಮಿ, ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಇರೋದ್ರಿಂತ ನಮ್ಮ ಕಾಕಾಗಳು, ನಮ್ಮ ಅಜ್ಜಿ ಎಲ್ಲರಿಗೂ ಭಾಳ ಖುಷಿ ಆಗೈತಿ. ನಂದೊಂದು ನಾಲ್ಕು ವರ್ಷದಿಂದ ಶ್ರಮಕ್ಕೆ ಒಂದು ಪ್ರತಿಫಲ ಸಿಕ್ಕೈತೆ ಅಂತ ಹೇಳಿ ಭಾಳ ಸಂತೋಷ ಆಗೈತೆ ರೀ.
ಸರ್, ಎಷ್ಟು ಸ್ಟಡಿ ಮಾಡಿದ್ರಿ? ಹೆಂಗೆ ಹೆಂಗೆಲ್ಲ ಸ್ಟಡಿ ಮಾಡಿದ್ರಿ? ಎಲ್ಲಿ ಕೋಚಿಂಗ್ ತೊಗೊಂಡ್ರಿ?
ನಾನು ರೀ ನಾನು ಇಂಜಿನಿಯರಿಂಗ್ ರೀ. ಇಂಜಿನಿಯರಿಂಗ್ ಪಾಸ್ಡ್ ಔಟ್ ಆದ್ಮ್ಯಾಗ ಕ್ಯಾಂಪಸ್ ಸೆಲೆಕ್ಷನ್ ಆಗಿತ್ತು. ಮಾರ್ಗನ್ ಸ್ಟ್ಯಾನ್ಲಿ ಅಂತ ಕಂಪ್ನಿನಾಗ ಸಾಫ್ಟ್ವೇರ್ ಇಂಜಿನಿಯರಾಗಿ ಒಂದು ವರ್ಷ ಜಾಬ್ ಮಾಡಿದೆ. ಆಮೇಲೆ ನಾನು ಬಿಟ್ಟು ನಂದು ಸಿವಿಲ್ ಸರ್ವಿಸಸ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದೆ. ಅವಾಗ ನಾನು ಡೆಲ್ಲಿಗೆ ಹೋಗಿದ್ದೆ, ಒಂದು ವರ್ಷ ಕೋಚಿಂಗ್ ಮಾಡಿ ಆಮೇಲೆ ಮುಂದೆ ತ್ರೀ ಇಯರ್ಸ್ ನಾನು ಸ್ವ ಸ್ವತಃ ಓದಿದ್ದೀನಿ. ಸೊ ಯೂಶ್ವಲಿ ಡೈಲಿ ಒಂದು ಟೆನ್ ಟು ಟ್ವೆಲ್ ಅವರ್ಸ್ ನಾನು ಲೈಬ್ರರಿಯಲ್ಲಿ ಕುಂಡಿರ್ತಾ ಇದ್ದೆ, ಓದ್ತಿದ್ದೆ. ಆ್ಯಂಡ್ ಕಂಟಿನ್ಯೂಯಸ್ ಹಂಗೆ, because ಇದು ಎಕ್ಸಾಮ್ ಒಂದು ತ್ರೀ ಸ್ಟೇಜಸ್ನಲ್ಲಿರುತ್ತೆ. ಸೊ ನೀವು ಮೂರು ಅಟ್ಲೀಸ್ಟ್ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಸ್ಟೇಜ್ ಎರಡು ಸ್ಟೇಜ್ನಲ್ಲಿ ಈಕ್ವಲ್ ಹಂಗೆ ಎಫರ್ಟ್ಸ್ ಹಾಕ್ಕೊಂಡು ಮಾಡಬೇಕು. ಆ್ಯಂಡ್ ಇದು ನಂದು ಹಾರ್ಡ್ ವರ್ಕ್ ಜೊತೆಗೆ ಎಲ್ಲ ನಮ್ಮ ಗುರು ಹಿರಿಯರ ಆಶೀರ್ವಾದ, ಮನೆಯಲ್ಲಿ ಫ್ಯಾಮ್ಲಿ ಸಪೋರ್ಟ್, ಶ್ರೀ ಸಿದ್ದೇಶ್ವರ ಅಪ್ಪ ಅವರ ಆಶೀರ್ವಾದ, ಇದು ಎಲ್ಲದು ಕೂಡಿ ಇದರದಿಂತ್ರ ಒಂದು ಚಲೋ ರಿಸಲ್ಟ್ ಬಂದೈತೆ ಅಂತ ಹೇಳಿ ಭಾಳ ಹೇಳೋಕೆ ಇಷ್ಟಪಡ್ತೀನಿ.
ಸರ್, ಮುಂದೆ ಮುಂದೆ ಯಾವ ವಿಭಾಗ ಆಯ್ಕೆ ಮಾಡ್ಕೋಬೇಕು?
ಈಗ ಸರ್, ಅದು ವಿಭಾಗ ನಂದು ಈ ಸತಿ ರಿಸಲ್ಟ್ನಲ್ಲಿ six hundred forty one rank ಬಂದಿದೆ.
ಹ್ಞೂ.
So depending on that rank ನಮ್ದು ವಿಭಾಗ ಮತ್ತು ಪೋಸ್ಟ್ ಅಲಾಟ್ಮೆಂಟ್ ಆಗುತ್ತೆ.
ಹಾಂ, ಯಾವ್ದು ಸಿಗ್ಬೋದು ಅಂತ ನೀವು?
ಸರ್, ನಾನು I P S ಇಲ್ಲ I R S ಸಿಗ್ಬೋದು ಅಂತ ಹೇಳಿ ಆಶಿಸ್ತಾ ಇದ್ದೀನಿ. ಇನ್ನು ಬಿಟ್ಟಿದ್ದು ಭಗವಂತನ ಕೃಪೆ ಮೇಲೆ ಸರ್.
Thank you.
ನನ್ನ ಫ್ಯಾಮ್ಲಿಯವರೇ ಇನ್ಸ್ಪಿರೇಷನ್ ರೀ ಸರ್. ನಮ್ಮ ಪಪ್ಪ ಅದ ಅವ್ರು ವಕೀಲರಾಗಿದ್ದ ಕಾರಣಂತರ ಮನಿಗೆ ಕ್ಲೈಂಟ್ಸ್ ಬಂದವ್ರಿಗೆ, ಹಳ್ಳಿಯವ್ರ ಜನಕ್ಕೆ, ಬಡವ್ರ ಜನಕ್ಕೆ ಅವ್ರು ಏನು ಸರ್ವಿಸ್ ಮಾಡ್ತಿದ್ರು ಅದರದಿಂತ ನಾನು ಇನ್ಸ್ಪೈರ್ ಆಗಿ ಸಿವಿಲ್ ಸರ್ವಿಸಸ್ಗೆ ಹೋಗಬೇಕು, ಸೊಸೈಟಿಗೆ ಏನೋ ಒಂದು ಬದಲಾವಣೆ ಸಲುವಾಗಿ ವರ್ಕ್ ಮಾಡ್ಬೇಕು ಅನ್ನೋದೇ ಇನ್ಸ್ಪಿರೇಷನ್ ಇತ್ತು ರೀ. ಅದರಿಂದ ಮಾಡಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.